ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಆಸೆ ಸಂಚಿಕೆ ಧಾರಾವಾಹಿ ಏನಾಗಿದೆ ನೋಡೋಣ ಬನ್ನಿ. ಆ, ಇತ್ತ ಸೂರ್ಯ ಮತ್ತೆ ಮೀನಾಗೆ ಆ, ಒಳ್ಳೆ ಆಫರ್ನ ತಂದಿದ್ದಾನೆ. ಆ ಮದ್ವೆಗೋಸ್ಕರ ಹೂ ಕಟ್ಲಿಕ್ಕೆ, ಹೂವೆಲ್ಲನೂ ಕೂಡ ಕೊಡ್ಲಿಕ್ಕೆ ಅಂತ ಹೇಳಿ ಮಾರ್ಕೆಟಿಗೆ ಹೋಗಿರ್ತಾರೆ. ಆ ಮಾರ್ಕೆಟಲ್ಲಿ ಹೂ ಕೊಡ್ಲಿಕ್ಕೆ ನಿಂತಾಗ ಆಟೋ ನಿಲ್ಸಿರ್ತಾನೆ ಸೂರ್ಯ. ಅದಕ್ಕೆ ಪೊಲೀಸ್ ಇದ್ದವನು, ಯಾರ್ರೀ ಇದು ಗಾಡಿ ನಿಲ್ಸಿರೋದು ಅಂತಾರೆ. ಮಾತಾಡ್ತಿದ್ದಂತ ಸೂರ್ಯ ಓಡ್ ಬಂದು, ನಂದೇ ಸರ್ ನಂದೇ ಸರ್ ಅಂತ ಅಂತಾರೆ. ಅಲ್ಲಯ್ಯ, ಪಾರ್ಕಿಂಗ್ ನೋ ಪಾರ್ಕಿಂಗ್ ಏರಿಯಾದಲ್ಲಿ ಗಾಡಿ ನಿಲ್ಸಿದೆಯಲ್ಲಯ್ಯ, ತೆಗಿ ಗಾಡಿನ ಅಂತ ಅಂತಾರೆ. ಸರ್, ಈಗಿನ ಪ್ಯಾಸೆಂಜರ್ ಇಳ್ಕೊಂಡು ಹೋದ್ರು, ಹಾಗಾಗಿ ನಿಲ್ಸೋ ಅಷ್ಟ್ರಲ್ಲಿ ನೀವು ಬಂದ್ಬಿಟ್ರಿ ಅಂತಾನೆ. ಏಯ್, ನನಗೆ ನಿನ್ ಪಿಟೀಲ್ ಕುಯ್ಬೇಡ, ನನ್ಗೆಲ್ಲ ಗೊತ್ತು, ಮೊದ್ಲು ಫೈನ್ ಕಟ್ಟು ಅಂತ ಅಂತಾರೆ. ಐನೂರು ರೂಪಾಯಿ ಕಟ್ಟು ಅಂತಂತಾರೆ. ಐನೂರು ರೂಪಾಯಿನ ಸರ್, ಈಗ ತಾನೇ ಗಾಡಿ ತಂದಿದ್ದೇನೆ ಸರ್, ನನ್ನ ಹತ್ರ ಟೀ ಕುಡಿಯೋಕ್ಕೂ ಕೂಡ ಐದು ರೂಪಾಯಿ ಇಲ್ಲ ಸರ್. ಹಾಗಾದ್ರೆ ಒಂದ್ ಕೆಲಸ ಮಾಡು, ಆಟೋನ್ ತಗೊಂಡೋಗಿ ಸ್ಟೇಷನ್ ಹತ್ರ ಹಾಕಿರ್ತೀನಿ, ಬಂದ್ ಫೈನ್ ಕಟ್ಬಿಟ್ಟು ತಗೊಂಡೋಗು. ಸರ್ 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 ಹಂಗೆಲ್ಲ ಮಾಡ್ಬೇಡಿ ಸರ್, ನನ್ ಬಡವ ಸರ್ ಅಂತ ಕೈ ಮುಗಿತೇನೆ. ಸರ್ಕಾರನೂ ಬಡತನದಲ್ಲಿದ್ದೆ ಕಣಯ್ಯ, ಐನೂರು ರೂಪಾಯಿ ಫೈನ್ ಕಟ್ಟಷ್ಟೇ, ಜಾಸ್ತಿ ಮಾತಾಡ್ಬೇಡ ಅಂದ್ರೆ ಹಂಗೆಲ್ಲ ಹೇಳೋಕ್ ಹೋಗ್ಬೇಡಿ ಸರ್, ಕೈ ಮುಗಿತೀನಿ ಸರ್, ನನ್ ಮಾತ್ ಕೇಳಿ ಸರ್ ಅಂತ ಬೇಡ್ಕೋತಾನೆ ಪಾಪ ಸೂರ್ಯ. ಅದೇ ಸಮಯಕ್ಕೆ ಮೀನಾ ಬರ್ತಾಳೆ. ಸರ್ ಈಗ ತೆಗ್ದು ಬಿಡ್ತೀನಿ ಸರ್. ಮೀನಾ ಏನಾಯ್ತು ಅಂತ. ರೀ ಮೇಡಮ್ ನೋಡಿದ್ರ, ನಾನು ಹೇಳಿದ್ರೆ ಕೇಳಲ್ಲ ಸರ್, ನಾನೇ ಸರ್ ಆಟೋ ಇಲ್ಲಿ ನಿಲ್ಸಿ ಅಂತ ಹೇಳಿದ್ದು, ಹೂವೆಲ್ಲ ರೆಡಿ ಇತ್ತು, ಒಂದ್ ನಿಮಿಷ ಆಗುತ್ತೆ ತರೋಕೆ, ಇನ್ ಯಾಕೆ ಆ ಕಡೆ ನಿಲ್ಸೋದು ಅಂತ ನಾನೇ ಹೇಳಿದೆ ಸರ್. ನೋಡ್ರಿ ನೋಡಮ್ಮ, ನೀವು ಪೊಲೀಸ್ನವ್ರ ಜೊತೆ ಎಲ್ಲ ಈಗ ಮಾತಾಡ್ಬಾರ್ದು, ನೀವು ಪ್ಯಾಸೆಂಜರ್ ಅಷ್ಟೇ, ಡ್ರೈವರ್ ಜ್ಞಾನ ಬೇಡವಾ ಸರ್? ಇದ್ರಲ್ಲಿ ಇವ್ರದೇನ್ ತಪ್ಪಿಲ್ಲ ಸರ್. ನೋಡ್ದೇನಮ್ಮ, ಬಡ್ಕೋತೀನಿ ನಿನ್ಗೆ, ಕೇಳೋದಿಲ್ಲ ನನ್ ಮಾತ. ತತ್ ಅಯ್ಯೋ ಏನಯ್ಯ, ಅವಳ ಹೆಂಡ್ತಿ ಬೈದಂಗ್ ಬೈತೀಯ ಸರ್? ನನ್ನ ಹೆಂಡ್ತಿನೇ ಸರ್, ಅವಳು ನನ್ನ ಹೆಂಡ್ತಿನೇ ಸರ್ ಅವಳು. ಹೌದಾ, ಅಯ್ಯೋ ಅದ್ ಕಟ್ಕೊಂಡ್ ನಮ್ಗೇನಾಗ್ಬೇಕು, ನಮ್ಗೆ ಫೈನ್ ಕಟ್ಟಿ ಅಷ್ಟೇ. ಎಷ್ಟು ಸರ್ ಅಂತ ಅಂತಾಳೆ. ಐನೂರು ರೂಪಾಯಿ ಬಾಬಾ ಬಾಬಾ ಅಂತ ಬಾಯಿ ಬರ್ಕಂದ್ರೆ, ಸರ್ ಐನೂರು ರೂಪಾಯ ಸರ್, ಬೆಳಗ್ಗೆಯಿಂದ ಹೂ ಕಟ್ಟಿದ್ರು ಇವ್ರು ಆಟೋ ಓಡಿಸಿದ್ರು ಇಬ್ರು ಇನ್ನೂರಿಂದ ಮುನ್ನೂರು ರೂಪಾಯಿ ಉಳ್ಸೋದಕ್ಕಾಗಲ್ಲ, ಅಂಥದ್ರಲ್ಲಿ ಐನೂರು ರೂಪಾಯಿ ಅಂದ್ರೆ ಹೇಗೆ ಸರ್? ಸರ್ ಐವತ್ತು ರೂಪಾಯಿ ಕೊಡ್ಲಾ ಅಂತ. ನೋಡಮ್ಮ, ನನ್ ಗಣೇಶನ್ ಕರೆಕ್ಷನಿಗೆ ಬಂದಿಲ್ಲ, ಫೈನ್ ಕಟ್ಬೇಕು ಕಟ್ಬೇಕು ಅಷ್ಟೇ ಸರ್, ಪ್ಲೀಸ್ ಸರ್ ಅಂತ ಬೇಡ್ಕತಾಳೆ. ಸರ್ ದಯವಿಟ್ಟು ಒಂದ್ ಇನ್ನೂರು ರೂಪಾಯಿ ಮಾಡ್ಕೊಳ್ಳಿ ಸರ್. ಕೈ ಮುಗಿತಾನೆ ಸೂರ್ಯ ಕೂಡ ಪಾಪ. ನೋಡಮ್ಮ, ನಮ್ಮಿಂದ ಏನು ಮಾಡಕ್ಕಾಗಲ್ಲ, ಫೈನ್ ಕಟ್ಲೇಬೇಕು ಅಷ್ಟೇ ಅಂತ ಹೇಳ್ತಾನೆ. ಪಾಪ ವಿಧಿ ಇಲ್ದಲೆ ನೋಡಿ ಸರ್ ನೋಡಿ ಸರ್ ಅಂತ ಬೇಡ್ಕೋತಾಳೆ. ಆಯ್ತು ಗಾಡಿ ಎತ್ತಿ ಫಸ್ಟು ಅಂತ ಹೊರಟೋಯ್ತಾನೆ ಈಸ್ಕೊಂಡು. ಆಮೇಲೆ ಪಾಪ ಅಥು ಬೆಳ ಬೆಳಗ್ಗೆನ ಐನೂರು ರೂಪಾಯಿ ಕೊಳ್ಸಿದ್ದಾಯ್ತು ಅಂತ ಹೇಳಿ ಒಟ್ಟುರ್ಕತಾನೆ ಪಾಪ ಸೂರ್ಯ. ಆಮೇಲೆ ಎಲ್ಲವೂನು ಕೂಡ ಆಟೋಗೆ ಎತ್ಕೊಂಡು ಓಡ್ತಾರೆ.
ಆಮೇಲೆ ಹೋಗ್ಬೇಕಾದ್ರೆ ಬೇಕಿತ್ತ ನಮ್ಗಿದು ಅಂತ ಸೂರ್ಯ ಅಂತಾನೆ. ಬೆಳಗ್ಗೆಯಿಂದ ಪಾಪ ಏನು ತಿಂದಿರಲ್ಲ, ಅಲ್ಲಿ ಆಟೋದಲ್ಲಿ ಹೋಯ್ತಾ ಇಲ್ಲಿ ನಿಲ್ಸಿ ಒಂಚೂರು ತಿಂಡಿ ತಿನ್ಬೇಕು ಅಂತಾಳೆ. ಆಗೋದಿಲ್ಲ ಅಂತ ಅಂತಾನೆ. ನಿಲ್ಸಯ್ಯ ಗಾಡಿನ ಅಂತ ಅಂತಾಳೆ. ಅಲ್ಲಿ ಟೀ ಅಂಗಡಿ ಐತೆ ಅಲ್ಲಿ ನಿಲ್ಸಿ ಅಂತ ಅಂತಾರೆ. ಟೀ ಅಂಗಡಿ ಹತ್ರ ನಿಲ್ಸಿ ಒಂದ್ ಬನ್ನುವೆ ಒಂದೊಂದು ಟೀನುವೆ ಬನ್ನಿ ಅಂತ ಹೇಳಿ ಕರ್ಕೊಂಡೋಗಿ ಅವನಿಗೂ ಕೂಡ ಟೀ ಮತ್ತೆ ಬನ್ನು ಕೊಡಿಸ್ತಾಳೆ. ಕೊಡಿಸ್ಬಿಟ್ಟು ತಾನು ಕೂಡ ಕುಡಿತಾಳೆ. ಆಮೇಲೆ ಇತ್ತ ಮನೆಗ್ ಬಂದ್ಮೇಲೆ ಆ ಶಾಂತಿ ಮನೆಗ್ ಬರೋ ಅಷ್ಟ್ರಲ್ಲಿ ಅಷ್ಟೊತ್ಕಾಗ್ಲೇ ಹೂ ಕಟ್ಟಕ್ಕೆ ಅಂತ ಹೇಳಿ ಆ ಕರ್ಸಿರ್ತಾಳೆ. ಆ ಕರೆಸ್ದಾಗ ಆಮೇಲೆ ಮೀನಾ ಸೂರ್ಯ ಆಗ್ಲೇ ಆ ನೀನ್ ಬರ್ಬೇಕು ಮನೆಗೆ ಅಷ್ಟ್ರಲ್ಲಿ ಈಗಾಗ್ಲೇ ಎಲ್ಲ ಬಂದ್ಬಿಟ್ಟಿರ್ತಾರೆ ಹೂ ಕಟ್ಟಕ್ಕೆ ಅಂತ ಹೇಳಿ. ಬಂದಾಗ ಇವಳು ಶಾಂತಿ ಇದ್ದವಳು, ಓಹೋ ನೀವ್ಯಾರು ಅಂತ ಕೇಳ್ತಾಳೆ. ನಾನು ನಾವು ಶಾಂತ್ ಮೀನಾ ಹೂ ಕಟ್ಟಕ್ ಕರ್ದವಳೆ ಅವರು ನಾವು ಅಂತ ಅಂತಾರೆ. ಅದಕ್ಕೆ ನನಗೆ ಖಾರ ಕಟ್ಟಕ್ಕೆ ಕರ್ದಿರೋದು, ಅದಕ್ಕೆ ಬಂದಿದ್ದೀವಿ ಅಂತ ಅಂದಾಗ, ಓಹೋ ಅವಳೇ ಆಳು, ಅವಳಿಗೆ ಬೇರೆ ಆಳ ಅಂತ ಅಂತಾಳೆ. ಆಮೇಲೆ ಇದು ಇಲ್ಲೆಲ್ಲ ಕಟ್ಟಕ್ಕಾಗೋದಿಲ್ಲ, ಹೋಗಿ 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 ಅಂತ ಅಂತಾರೆ. ಇಲ್ಲ ನಮ್ಮನ್ನ ಬರಕ್ ಹೇಳವ್ರೆ ಮೀನ, ಅದಕ್ಕೆ ನಾವ್ ಇಲ್ಲೇ ಇರ್ತೀವಿ ಅಂತ ಅಂತಾರೆ. ಹಂಗ ಅಂದಾಗ ಆಮೇಲೆ ಅಲ್ಲ ಮನೆ ಸೊಸೆನ ಆಳು ಅಂತಿರಲ್ಲ ಸರಿನಾ ಅಂತ ಅಂತಾರೆ. ನನಗೆ ಹೇಳಕ್ ಬಂದ್ಬಿಟ್ರು ನನ್ನ ಮನೇಲಿ ಅಂತ ಅಂತಾಳೆ. ಹಂಗ ಅಂದಾಗ ನಾವೆಲ್ಲೂ ಹೋಗೋದಿಲ್ಲ, ಮೀನ ಬರೋವರೆಗೂ ಇಲ್ಲೇ ನಿಂತಿರ್ತೀವಿ ಅಂತ ನಿಂತಿರ್ತಾರೆ. ಆ ನಿಂತಿರೋ ಅವರು ಆಮೇಲೆ ಇವಳು ಒಳಗೋಯ್ತಾ ಇರ್ತಾಳೆ ಶಾಂತಿ. ಅಲ್ಲ ಇದೇನು ಮನೇನ ಮಾರ್ಕೆಟ್, ಒಂದೂವರೆ ಟನ್ ಗಾಡಿ ಹೂವು ಐತೆ, ಆ ತೆಗ್ದತ್ತ ಬಿಸಾಕಿ, ಆ ನನ್ ಮನೆ ಏನ್ ಮಾರ್ಕೆಟ್ ಅಲ್ಲ ಅಂತ ಅಂತಾರೆ. ಏ ಸಕ್ರೆ, ಯಾಕ್ ನೀನು ಹೂ ಕಟ್ಟಬಾರ್ದು, ಕಟ್ಟು ಸಕ್ರೆ ಅಂತ ಅಂತಾಳೆ. ಶಾಂತಿ ಕೋಪ ಮಾಡ್ಕೋತಾಳೆ. ಓ ಸೂರ್ಯ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಬಂದ್ಬಿಟ್ಟಿದೀಯಾ ಅಂತ ರಂಗನಾಥ್ ಅವ್ರು ಅಂತಾರೆ. ಸೊಸೆ ಆದವಳು ಮನೆಯಲ್ಲಿ ಕಾಫಿ ಅಡ್ಗೆ ತಿಂಡಿ ಅನ್ನ ಸಾರು ಪಲ್ಯ ಮಾಡ್ಕೊಂಡು ಇರೋಳ್ತಾಳೆ ಸೊಸೆ ಅಂತ ಅಂದ್ರೆ ಮನೇನ ಕಲಾಸಿಪಾಳ್ಯ ಮಾರ್ಕೆಟ್ ಮಾಡ್ಕೊಬಿಟ್ಟಿದ್ದಾಳೆ ಅಂತ ಅಂತಾರೆ. ಆಮೇಲೆ ರಂಗನಾಥ್ ಅವ್ರು ಇದ್ದವರು ಹೂ ತಂದಿಯಪ್ಪ ಅಂತ ಕೇಳ್ತಾರೆ. ಹೂನಪ್ಪ ತಂದೆ, ಆದ್ರೆ ಹೂ ಮಾತ್ರ ತೂಕ ಇಲ್ಲ, ಆದ್ರೆ ಹೂವಿನ ರೇಟ್ ಮಾತ್ರ ಬಹಳ ತೂಕ ಇದೆಯಪ್ಪ ಅಂತ ಅಂತಾರೆ. ಅದಕ್ಕೆ ನಾ ಅವ್ರು ಕೊಟ್ಟಿರೋ ಅಡ್ವಾನ್ಸ್ ಸಾಲದೇ ಇಲ್ಲಪ್ಪ ಅಂತಾನೆ. ಕನಕ ಇಲ್ಲೆಲ್ಲ ಗುಡ್ಸ್ಬಿಟ್ಟು ಕೂತ್ಕೊಳ್ಳೋಣ ಅಂತ ಮೀನಾ ಅಂತಾರೆ. ಏನೋ ಇಲ್ಲಿ ಕೂತ್ಕೋತೀರಾ ಕಟ್ಟಕ್ಕೆ, ಹೇಗಮ್ಮ ಕೂತ್ಕೋತೀರಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಹೇಗ್ ಕೂತ್ಕೋತೀಯೇ, ಇದು ಓಡಾಡೋ ಜಾಗ ಅನ್ಕೊಂಡ್ರೆ ಏನು, ಎಲ್ಲ ಎಲ್ಲಿ ಓಡಾಡ್ತಾರೆ ಇಲ್ಲಿ ಕೂತ್ಕೊಬಿಟ್ರೆ ಅಂತಾಳೆ ಶಾಂತಿ ಅಂತಾಳೆ. ಹೌದೌದೌದು, ಎಲ್ಲ ಹೇಗ್ ಓಡಾಡ್ತಾರೆ, ಹಿಂಗೆ ಎಲ್ಲಿ ಕೂತ್ಕೊಂಡ್ ಹೂ ಕಟ್ತೀರಮ್ಮ ಅಂತ ರಂಗನಾಥ್ ಅಂತ. ಅಪ್ಪ ನೀನೇ ಹೀಗೆ ಮಾತಾಡ್ತೀಯಲ್ಲಪ್ಪ ಅಂತ ರಂಗನಾಥ್ ಅವ್ರನ್ನ ಸೂರ್ಯ ಅಂತಾನೆ. ಅಪ್ಪ ನೀನು ಈಗಂದ್ರೆ ಹೇಗೆ ಅಂತ ಅಂದಾಗ ಎಲ್ಲಾದ್ರೂ ಕೂತ್ಕೊಂಡ್ ಕಟ್ಟಿ, ಆದ್ರೆ ಮಾತ್ರ ಇಲ್ಲಿ ಮಾತ್ರ ಕಟ್ಬೇಡಿ ಅಂತ ಅಂತಾಳೆ ಶಾಂತಿ. ಮತ್ತೆ ಹೂವೆಲ್ಲ ಸುಮ್ನೆ ಬಾಡೋಗುತ್ತೆ, ಬಿಸಿಲು ಬಂದ್ರೆ ಮಳೆ ಬಂದ್ರೆ ಏನ್ ಮಾಡ್ತೀರಾ, ಆಗ ಎತ್ಕೊಂಡು ಓಡಾಕಕ್ಕಾಗುತ್ತಾ, ಒಳಗಡೆ ಹಾಲಲ್ಲಿ ಬಂದು ಕಟ್ಕೊಂಡ್ ಕೂತ್ಕೊಂಡ್ ಕಟ್ಟಿ ಅಂತ ಹೇಳಿ ರಂಗನಾಥ್ ಅವ್ರ ಅಂತಾರೆ. ಅಪ್ಪ ಸರಿಯಾಗಿ ಹೇಳ್ದಪ್ಪ, ನಾನ್ ತಪ್ಪಾಗಿ ತಿಳಿದಿದ್ದೆ, ಒಳ್ಳೆ ಐಡಿಯಾನಪ್ಪ. ಅದಕ್ಕೆ ಮೀನಾ ಮೀನಾ ಇದ್ದವಳು ಆಯ್ತು ಅಂತೇಳಿ ಹೊರಡ್ತಾಳೆ. ಅಷ್ಟರಲ್ಲಿ ಶಾಂತಿ ಇದ್ದವಳು, ಅದೇಂಗ್ರಿ ಕೂತ್ಕೊಂಡು ಅಲ್ಲಿ ಕಟ್ಟಕ್ಕಾಗತ್ತೆ, ನಾವು ಓಡಾಡೋದ್ ಹೆಂಗೆ, ಓಡಾಡೋ ಜಾಗದಲ್ಲಿ ಕಟ್ಟು ಅಂತ ಹೇಳ್ತಿರಲ್ಲ ಅಂತ ಅಂತಾರೆ. ಆಮೇಲೆ ಒಳಗಡೆ ಬನ್ನಿ ನಾನು ಹೇಳ್ತಿದ್ದೀನಲ್ಲ ಅಂತ ರಂಗನಾಥ್ ಅವ್ರು ಕರೀತಾರೆ. ಅಯ್ಯೋ ನನ್ ಮಾತು ಕೇಳಿ ಏನ್ ನಡೀತಿದೆ ಇಲ್ಲಿ ಅಂತ ಹೇಳಿ ಶಾಂತಿ ಅಂತಾಳೆ. ಯಾರನ್ನ ಎತ್ಕೊಂಡ್ ನಡೀರಿ ಅಂತ ಸೂರ್ಯ ಎತ್ಕೊಂಡ್ ಎಲ್ಲ ಕೂತ್ಕೊಂಡು ಹಾಲ್ನಲ್ಲಿ ಹೂ ಕಟ್ತಾ ಇರ್ತಾರೆ. ಏನಮ್ಮ ನನ್ ಮನೆಯೆಲ್ಲ ಹೂವಿನ ಅಂಗಡಿ ಅನ್ಕೊಂಡಿದೀರಾ, ಹಿಂಸೆ ಆಗಲ್ವಾ, ಆ ಇಲ್ಲೆಲ್ಲ ಎತ್ಕೊಂಡ್ ಅಲ್ಲೆಲ್ಲರೂ ಕಟ್ಟಬಾರ್ದೇನಮ್ಮ ಅಂತ ಮನೋಜ್ ಅಂತಾನೆ. ಹಂಗಂದಾಗ ನನ್ ಮಾತು ಎಲ್ಲಿ ಕೇಳ್ತಾರಪ್ಪ, ನಿಮ್ಮ ಅಪ್ಪಂಗೆ ಹೋಗಿ ಹೇಳೋಗು ಅಂತ ಅಂತಾಳೆ. ಆಟೋ ದುಡ್ಡು ಹಿಡೀರಿ ಅಂತ ಕೊಡಕ್ ಹೋಯ್ತಾರೆ. ನಾನು ಇನ್ನೂರ ತೊಂಬತ್ತು ರೂಪಾಯಿ ಅಂತ ಹೇಳ್ತಾನೆ ಸೂರ್ಯ. ಪರವಾಗಿಲ್ಲ, ಹೂವನ್ನೆಲ್ಲ ತಗೊಂಡ್ ಬಂದಿದ್ದೀರಲ್ಲ, ಅದಕ್ಕೆ ಹತ್ತು ರೂಪಾಯಿ ಹೆಚ್ಚಾಗಿ ಕೊಡ್ತೀನಿ ನೋಡಪ್ಪ, ನಿನ್ ಸೊಸೆ ಟಿಪ್ಸ್ ಕೊಡ್ತಿದ್ದಾಳೆ ಅಂತ ಅಂತಾರೆ. ಅದಕ್ಕೆ ರಂಗನಾಥ್ ಅವರಿಂದರು ಸರಿಯಾಗಿ ಕೊಡ್ತಾ ಇದ್ದಾಳೆ, ನ್ಯಾಯವಾಗಿ ಕೊಡ್ತಾ ಇದ್ದಾಳಲ್ಲಪ್ಪ, ತಗೋ, ಬೆಳಗ್ಗೆನೆ ಆಗ್ಬೇಕು, ಎಲ್ಲ ಆಗುತ್ತೆ ತಾನೇ ಅಂತ ಅಂತ ಖಂಡಿತ ಅಷ್ಟೆಲ್ಲ ಆಗ್ಬಿಡುತ್ತೆ ಅಂತ ಹೇಳಿ ಹೂ ಕಟ್ಟೋರೆಲ್ಲ ಅಂತಾರೆ. ಹೂ ಕಟ್ಟೋದ್ರಲ್ಲಿ ಇಷ್ಟೆಲ್ಲ ಸಂಪಾದನೆ ಇದೆಯಾ ಅಂತ ಹೇಳಿ ಅಂತಾರೆ. ಅದೇ ಹೇಳಿದಲ್ಲ, ಐನೂರು ಹಾರ ಅಂತಂದ್ರೆ ಎರಡೂವರೆ ಲಕ್ಷ ಆಗತ್ತೆ ಅಂತ ಹೇಳಿ ಇಲ್ಲೇ ಮಾತಾಡ್ತಿರಲ್ಲಮ್ಮ ಅಂತ ಮನೋಜ್ ಅಂತಾರೆ. ಎರಡೂವರೆ ಲಕ್ಷ ಅಂದ್ರೆ ಸುಮ್ಮನೇನು ಒಂದೇ ದಿನದಲ್ಲಿ ಇಷ್ಟೊಂದು ದುಡ್ಡು ಸಂಪಾದನೆ ಮಾಡ್ತಾಳೆ ಅಂತ ಅಂದ್ರೆ ದಿನ ಹಿಂಗೆ ಬಂದ್ಬಿಟ್ರೆ ಹೂ ಕಟ್ಟಳೆ ಎಲ್ಲೇ ಹೋಗ್ಬಿಡ್ತಾಳೆ ಕಣೋ ಮನೋಜ ಅಂತ ಅಂತಾಳೆ. ಅಷ್ಟೇ, ನಾನು ಎಲ್ರಿಗೂ ಟೀ ಮಾಡ್ಕೊಂಡ್ ಬರ್ತೀನಿ ಅಂತೇಳಿ ಶಾಂತಿ ಹೋಗ್ತಾಳೆ. ಆ ಮತ್ತೆ ಶಾಂತಿನ ರಂಗನಾಥ್ ಅವ್ರು ಯಾವಾಗ ಟೀ ಮಾಡ್ಕೊಬಾ ಅಂತ ಅಂತಾರ, ನಿನ್ಗೆ ಕಣೆ ಹೇಳಿದ್ದು, ಇವಳು ಹೂ ಕಟ್ಟಕ್ಕೆ ನಾನ್ ಟೀ ಮಾಡ್ಕೋಬೇಕು, ನಿನ್ಗೆ ಹಾಳೆ ಬರೋಣ ಅಂತ ಅಂತಾರೆ. ಸಕ್ಕರೆ ಆದಾಯ ಬರ್ಬೇಕು ಅಂದ್ರೆ ಮಾಡ್ಲೇಬೇಕು, ಹೋಗ್ ಮಾಡು ಅಂತ ಅಂತಾರೆ ಸೂರ್ಯನುವೆ. ಆಮೇಲೆ ರಂಗನಾಥ್ ಅವರು ಸೂರ್ಯ ಹೇಳಿದ್ದು ಸರಿ, ಹೋಗ್ ಮಾಡೋಗು ಅಂತ ಹೇಳಂತಾರೆ. ಸರಿ ಅಂತ ಹೇಳಿ ವಿಧಿ ಇಲ್ದಲೆ ಒಳಕ್ ಹೋಯ್ತಾಳೆ ಟೀ ಮಾಡಕ್ಕೆ ಅಂತ ಹೇಳಿ. ಆಮೇಲೆ ಕನಕ ಇದ್ದವಳು ರಂಗನಾಥ್ ಅವ್ರನ್ನ ಫೋಟೋ ತೆಗೀರಿ ಅಂತ ಅಂತಾರೆ. ರಂಗನಾಥ್ ಅವ್ರು ಎಲ್ರಿಗೂ ಫೋಟೋ ತೆಗಿತಾರೆ. ಆಮೇಲೆ ಶ್ರುತಿ ಬರ್ತಾ, ಶ್ರುತಿ ರೋಹಿಣಿ ಬರ್ತಾ, ಏನ್ ಇಷ್ಟೊಂದು ಹೂವಿನ ಘಮ ಘಮ ಅಂತ ಐತೆ, ಒಳ್ಳೆ ಹೂವಿನ ರಾಶಿ ನೋಡ್ತಾ ಇದ್ರೆ ಒಳ್ಳೆ ದೇವಸ್ಥಾನ ನೋಡ್ದಂಗ ಆಯ್ತೈತೆ ಅಂತ ಅಂತಾಳೆ ಶ್ರು ಶ್ರುತಿ. ಹಂಗಂದಾಗ ರಂಗನಾಥ್ ಅವ್ರಿದ್ರು, ಹೌದಮ್ಮ, ಮೀನ ಯಾವಾಗ ಹೆಜ್ಜೆ ಇಟ್ಲೋ ಆಗ್ಲಿಂದ ದೇವಸ್ಥಾನ ಆಗಿದೆ ನಮ್ ಮನೆ ಅಂತ ಅಂತಾರೆ. ಅದಕ್ಕೆ ಶಾಂತಿ ಬಂದ್ಬಿಟ್ಟು, ಓ ಮೊದ್ಲೇ ನಂಗಿರ್ಲಿಲ್ವೇನೋ ಅಂತ ಅಂತಾಳೆ. ಸೂರ್ಯ ಇದ್ದವನು ದೆವ್ವದ ಮನೆ ಆಗಿತ್ತು ಅಂತ ಅಪ್ಪ ಹೇಳ್ತಾ ಇರೋದ್ ನಿನ್ಗೆ ಅಂತ ಹೇಳ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರೂ ಕೂಡ ನೋಡಿ, ನಿಮ್ಮ ಆಶೀರ್ವಾದವೇ ಬಹಳಷ್ಟು ಮುಖ್ಯ ನನಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ನೋಡಿ. ಅನಂತ ಅನಂತ ಧನ್ಯವಾದಗಳು ಎಲ್ರಿಗೂ ಕೂಡ ಧನ್ಯವಾದಗಳು.